Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವೀಡಿಯೋ ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ವೀಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ಬೆಳಗಿನ ಪೂಜೆ ಎಲ್ಲನೂ ಮುಗೀತು ನಂದು ಇವಾಗ. ಸೊ ಇನ್ನು ಅಡುಗೆಗಳೆಲ್ಲನೂ ಮಾಡ್ಕೋಬೇಕು. ಸೊ ಅಡುಗೆಗೆ ನಾನಿವತ್ತು ಒಬ್ಬಟ್ಟು ಹಾಗೆ ಕೋಸಂಬರಿ ದೇವರಿಗೆ ನೈವೇದ್ಯ ಮಾಡೋಕ್ಕೆ ಮಾಡಿದ್ದೀನಿ. ಅದ್ರ ಜೊತೆಗೆ ಬೋಂಡ ಮಾಡಿದ್ದೆ, ಅದು ನಾವು ತಿನ್ನೋದಕ್ಕೆ ಬೋಂಡ ಹಾಗೆ ಒಬ್ಬಟ್ಟು ರಸ ಅನ್ನ. ತುಂಬ ಸಿಂಪಲ್ ರೆಸಿಪೀಸ್ ಅಷ್ಟೇ ಮಾಡಿದ್ದು, ಜಾಸ್ತಿ ಏನು ಮಾಡೋಕ್ಕೆ ಹೋಗಲಿಲ್ಲ. ಸೊ ಇವಿಷ್ಟು ಮಾಡಿದ್ದೆ. ಹೇಗೂ ನಿನ್ನೆ ಕೂಡ ಒಂದಷ್ಟು ನೈವೇದ್ಯಗಳನ್ನ ಮಾಡಿದ್ವಲ್ಲ, ಸೊ ಹಾಗಾಗಿ ಸೊ ಪಂಚಭಕ್ಷ ಇಡಬೇಕು ಅಂತ ಹೇಳಿಬಿಟ್ಟು ನಾನು ಒಬ್ಬಟ್ಟು ಹಾಗೆಯೇ ಕೋಸಂಬರಿ, ಕರ್ಜಿಕಾಯಿ, ರವೆ ಉಂಡೆ ಹಾಗೆಯೇ ಚಕ್ಲಿ. ಸೊ ಇವಿಷ್ಟು ಪಂಚಭಕ್ಷ್ಯಗಳು, ಅಂದರೆ ಐದು ಥರ ಅಡುಗೆಗಳು. ಸೊ ಐದು ಥರ ಹಣ್ಣುಗಳು, ಐದು ಥರ ಪ್ಲೇ ತಟ್ಟೆಗಳನ್ನ ಈ ಥರ ಒಂದು ಐದು ಐದು ಅಂತ ಅಂದ್ಕೊಂಡು ನಾನು ಜೋಡಿಸಿಟ್ಟಿದ್ದೆ. ಸೊ ಬೋಂಡ ಮಾಡಿದ್ದೆ. ಸೊ ಬೋಂಡ ಏನು ದೇವ್ರಿಗೆ ನೈವೇದ್ಯ ಅಂತ ಮಾಡಿಲ್ಲ, ಇದು ನಾವು ತಿನ್ನೋದಕ್ಕೆ ಅನ್ನ ರಸ ಮಾಡಿದ್ನಲ್ವ, ಅದಕ್ಕೆ ನಂಚ್ಕೊಳ್ಳೋದಕ್ಕೆ ಅಂತ ಹೇಳಿ ಬೇಗ ಆಗುತ್ತೆ ಬೋಂಡ ಅಂತ ಹೇಳಿ ಅದನ್ನು ಮಾಡಿದ್ದೆ. ಸೊ ವಡೆ ಮಾಡೋ ಪ್ಲ್ಯಾನ್ ಇತ್ತು, ಮತ್ತು ವಡೆ ಮಾಡೋದು ಚೇಂಜ್ ಆಯಿತು. ಹಾಗೆ ಇದ್ರ ಜೊತೆಗೆ ಕೋಸಂಬರಿ ಅದು ಇದು ಇರುತ್ತಲ್ವ. ಸೊ ಇವಿಷ್ಟು ಇವತ್ತು ಸಿಂಪಲ್ ಆಗಿರೋಂಥ ಅಡುಗೆ ಪ್ರಿಪ್ರೇಷನ್ಸು. ಹಾಗೆಯೇ ಒಬ್ಬಟ್ಟು ಕೂಡ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು ಒಬ್ಬಟ್ಟು ಕೂಡ. ಸೊ ಬಾಳೆ ಎಲೆ ಮೇಲೆ ತಟ್ಟಿದ್ರೆ ಒಬ್ಬಟ್ಟು ಎಷ್ಟು ಚೆನ್ನಾಗಿ ಬರುತ್ತೆ. ಅದು ಹಿಂದ್ಗಡೆ ಬಾಳೆ ಎಲೆದೇ ಅದೊಂದು ಇರೋ ಏನು ಶೇಪ್ ಇರುತ್ತಲ್ವ, ಸೊ ಅದೇ ಥರನೇ ಬರುತ್ತೆ, ಚೆನ್ನಾಗಿರುತ್ತೆ.
ಒಬ್ಬಟ್ಟಾಯ್ತಾ?
ಸೊ ನನಗೆ ನನಗೂ ಅಷ್ಟೇ ಒಬ್ಬಟ್ಟಂದರೆ ತುಂಬಾ ಇಷ್ಟ, ಬಿಸಿ ಬಿಸಿಯಾಗಿ ಒಬ್ಬಟ್ಟು ತಿನ್ನೋದಕ್ಕೆ. ಹಬ್ಬ ಇರೋದ್ರಿಂದ ಎಲ್ಲ ಕೆಲಸಗಳಿರುತ್ತೆ, ಹಾಗಾಗಿ ಜಾಸ್ತಿ ಜಾಸ್ತಿ ಅಡುಗೆಗಳು ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ. ಹಾಗೆ ಮನೇಲಿ ಏನು ತಿಂತಾರೋ ಅದನ್ನಷ್ಟೇ ಮಾಡೋಕ್ಕಾಗುತ್ತೆ, ಎಲ್ಲದನ್ನು ಮಾಡಿ ವೇಸ್ಟ್ ಕೂಡ ಮಾಡೋಂಗಿಲ್ಲ ಅಲ್ಲ. ಹಾಗಾಗಿ ಯಾರ್ಯಾರು ಏನೇನು ತಿಂತಾರೋ, ಸೊ ಮನೆಯವರೆಲ್ಲರೂ ಸೇರಿ ಏನು ಊಟ ಮಾಡ್ತಾರೋ ಸೊ ಅಷ್ಟನ್ನೇ ಸಿಂಪಲ್ ಮೆನು ಮಾಡ್ಕೊಂಡ್ರೆ ಯಾವುದು ಕೂಡ ಊಟ ವೇಸ್ಟ್ ಆಗೋದಿಲ್ಲ. ಹಬ್ಬ ಅಂದ ತಕ್ಷಣವೇ ಜಾಸ್ತಿ ಜಾಸ್ತಿ ಅಡುಗೆಗಳನ್ನ ಮಾಡಿಬಿಡ್ತೀವಿ, ಮತ್ತು ನೆಕ್ಸ್ಟ್ ಡೇ ಎಲ್ಲ ಎತ್ಕೊಂಡೋಗಿ ಬಿಸಾಕ್ಬಿಡ್ತೀವಿ. ಆ ಥರ ಮಾಡಿದ್ರೆ ಮಾಡಿದ್ರು ಕೂಡ ಮನೆಗೆ ಅಷ್ಟು ಒಳ್ಳೆಯದಲ್ಲ ಅಂತ ನನ್ನ ಅನಿಸಿಕೆಗಳು. ಸೊ ನಾನು ಹೀಗೇ ಹಬ್ಬದ ಟೈಮಲ್ಲಿ ಕೂಡ ಮ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರನೇ ಅಡುಗೆನ ಮಾಡ್ಕೋತೀವಿ. ಸೊ ಇನ್ನು ಜಾಸ್ತಿ ಜಾಸ್ತಿ ಎಲ್ಲ ಮಾಡಿ ಬೇಡದೇ ಇರೋದನ್ನ ಅಂದರೆ ಯಾವ್ದು ತಿಂತಾರೋ ತಿನ್ನಲ್ವೋ ಎಲ್ಲದನ್ನು ಮಾಡಿಬಿಟ್ಟು ವೇಸ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ಇವಾಗ ಸಂಜೆ ಪೂಜೆ, ಸಂಜೆ ಆಗಿದೆ. ಸಂಜೆ ಈಗ ಪೂಜೆನ ಮಾಡ್ತಾಯಿದ್ದೀನಿ. ಸೊ ಸಂಜೆ ದೀಪಗಳನ್ನೆಲ್ಲ ಹಚ್ಚಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ, ಇವಾಗ ದೀಪ ಎಲ್ಲ ಹಚ್ಚಿದ್ದೀನಿ, ವಿಡಿಯೋ ಕೂಡ ಮಾಡ್ತಾಯಿದ್ದೀನಿ. ಸೊ ಇವಾಗ ದೀಪ ಹಚ್ಚಿರೋದು ಯಾವ ಥರ ಕಾಣ್ತಾಯಿದೆ, ಶಾಂತವಾಗಿ ಉರಿಯೋ ಥರ ಕಾಣ್ತಾಯಿದೆ ಅಲ್ವಾ? ಇದೇ ದೀಪಗಳು ನಾನು ಮಹಾಮಂಗಳಾರತಿ ಮಾಡ್ತೀನಿ, ಆ ಟೈಮಲ್ಲಿ ನೋಡಿ ಯಾವ ಥರ ಉರಿತಾ ಇರುತ್ತೆ ಅಂತ ಹೇಳಿ. ಸೊ ಡಿಫ್ರೆನ್ಸ್ ನಿಮಗೇ ಗೊತ್ತಾಗುತ್ತೆ. ಸೊ ಇದನ್ನೆಲ್ಲ ನಾವು ಅಬ್ಸರ್ವ್ ಮಾಡಬೇಕು ನಮ್ಮ ಒಂದು ಪೂಜೆಗಳಲ್ಲಿ. ತುಂಬ ಡಿಫ್ರೆನ್ಸ್ ಕಾಣಿಸ್ತಾ ಇರುತ್ತೆ, ಅದನ್ನೆಲ್ಲನೂ ಅಬ್ಸರ್ವ್ ಮಾಡ್ತಿರ್ಬೇಕಾಗುತ್ತೆ. ಹಾಗೆ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾ ಗೊತ್ತಾಗುತ್ತೆ. ಸೊ ಇವಾಗ ನೋಡಿ, ಇದೇ ವಿಡಿಯೋ ಇವಾಗ ನಾನು ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಈಗ ಸಂಜೆ ಪೂಜೆನ ಮಾಡ್ತಾಯಿದ್ದೀನಿ. ದೀಪ ಎಲ್ಲ ಮುಟ್ಟಿಸ್ಬಿಟ್ಟು ಈಗ ಊದ್ಬತ್ತಿ ಬೆಳಗ್ತಾಯಿದ್ದೀನಿ. ಸೊ ಒಬ್ಬಟ್ಟು ಹಾಗೆಯೇ ಕೋಸಂಬರಿನ ಮಾಡಿದ್ದೆ, ಅದನ್ನು ರವೆ ಉಂಡೆ ಮೇಲೆಲ್ಲ ಇಡೋಣ ಅಂತ ನೋಡಿದೆ. ಸೊ ರವೆ ಉಂಡೆ ಮೇಲೆ ಅದು ಆಗಲಿಲ್ಲ ಪ್ಲೇಸು, ಹಾಗಾಗಿ ಇಲ್ಲೇ ಕೆಳಗಡೆನೇ ಇಟ್ಟಿದ್ದೀನಿ. ಸೊ ಇಟ್ಬಿಟ್ಟು ಇವಾಗೆಲ್ಲ ಪೂಜೆನ ಮಾಡ್ತಾಯಿದ್ದೀನಿ. ಹಾಗೆ ಬಾಗಿಲಿಗೆ ಹೊಸಲಿಗೆ ಎಲ್ಲನೂ ಪೂಜೆ ಮಾಡಿಕೊಂಡು, ಹಾಗೆ ಒಬ್ಬರು ಒಂದು ಕೆಲವ್ರು ಕೇಳಿದ್ರಿ, ದೇವ್ರಿಗೆ ಕೈ ಕಾಲೆಲ್ಲ ಇಟ್ಟಿಲ್ವಲ್ಲ ಹಾಗೆ ಇಟ್ಟಿದ್ದೀರಾ ಅಂತೇಳ್ಬಿಟ್ಟು. ಫ್ರೆಂಡ್ಸ್, ದೇವ್ರಿಗೆ ಕೈ ಕಾಲೆಲ್ಲ ಇಡೋದು ಅದೇ ಒಂಥರ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಯಾಕಂದರೆ ಅದೊಂಥರ ಆರ್ಟಿಫಿಷಿಯಲ್ ಅಂತ ಅನಿಸ್ಬಿಡುತ್ತೆ. ಎಲ್ಲ ತೊಗೊಂಬಂದು ಏನೋ ಗೊಂಬೆನ ಕೂರಿಸ್ತಾ, ಮತ್ತು ನಾನು ಇನ್ನೂ ಒಂದು ಹೇಳಿದ್ನಲ್ಲ, ರೆಡಿಮೇಡ್ ಗೊಂಬೆಗಳು ಸಿಗುತ್ತಲ್ವ, ಅದನ್ನ ತೊಗೊಂಬಂದು ಕೂಡ ಇಟ್ಬಿಡೋದು, ಅದನ್ನು ಅದನ್ನು ಮತ್ತೆ ಪೂಜೆ ಮಾಡೋದು, ಅದೆಲ್ಲ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ನಾವೇ ಸ್ವ ನಾವೇ ಸ್ವತಃ ಕಳಶನ ಇಟ್ಟು ಕಳಶನ ಇಟ್ಟು ಪೂಜೆ ಮಾಡಿ, ಸೀರೆ ಉಡಿಸಿ ಪೂಜೆ ಮಾಡಿ ಮಾಡೋದು ಅದು ನನಗೆ ಇಷ್ಟ ಆಗುತ್ತೆ. ಹಾಗೆ ಅದು ಕೂಡ ಅದೇ ಶ್ರೇಷ್ಠ ಕೂಡ ಅಂತ ಅನಿಸುತ್ತೆ. ಇನ್ನು ರೆಡಿಮೇಡ್ ಸಿಗೋದನ್ನೆಲ್ಲ ತೊಗೊಂಬಂದು ಅಟ್ಯಾಚ್ ಮಾಡಿ ಮತ್ತು ತೆಗೆದು ಅದೇನೋ ಒಂಥರ ಭಿನ್ನ ಆದಂಗೆ ಆಗಿಬಿಡುತ್ತೆ ನನಗೆ. ಹಾಗಾಗಿ ನನಗೆ ಅದು ಯಾವುದೂ ಇಷ್ಟ ಇಲ್ಲ. ಸಿಂಪಲಾಗಿ ನನಗೆ ಯಾವ ಥರ ತೋಚುತ್ತೋ ಹಾಗೆ ಇದೇ ಥರ ಮಾಡಬೇಕು ಅಂತ ವಿಧಿವಿಧಾನ ಇರುತ್ತೆ, ನನಗೆ ಅದೇ ಥರ ಮಾಡೋದಕ್ಕೆ ಇಷ್ಟ. ಸೊ ಇವಾಗ ಮತ್ತೆ ನಾನು ಸಂಜೆ ಪೂಜೆ ಟೈಮಲ್ಲಿ ಸೊ ಇವಾಗ ಮತ್ತೆ ನಾನು ಮಹಾಲಕ್ಷ್ಮಿ ಅಷ್ಟಕಂನ ಓದ್ತಾ ಇದ್ದೀನಿ. ಸೊ ಮಹಾಲಕ್ಷ್ ಮಹಾಲಕ್ಷ್ಮಿ ಅಷ್ಟಕಂನ ಎರಡು ಸಲ ಓದೋದ್ರಿಂದ ಕೂಡ ತುಂಬಾ ಒಳ್ಳೆಯದಲ್ಲ, ಮನೇಲಿ ಧನ ಧಾನ್ಯ ಅನ್ನೋದು ಯಾವಾಗಲೂ ಇರುತ್ತೆ ಅಂತ ಹೇಳೋದಕ್ಕೆ. ಈಗ ಮತ್ತೆ ಮಹಾಲಕ್ಷ್ಮಿ ಅಷ್ಟಕಂನ ಓದ್ತಾ ಇದ್ದೀನಿ. ಹಾಗೆಯೇ ಅರ್ಚನೆ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಸೊ ಬೆಳಗ್ಗೆ ನಾನು ಕುಂಕುಮಾರ್ಚನೆ ಕೂಡ ಮಾಡಿದ್ದೆ, ಬಟ್ ಅದು ವಿಡಿಯೋ ಸ್ಕಿಪ್ ಆಗಿತ್ತು. ಸೊ ನಮ್ಮ ನಮ್ಮ ಮನೇಲಿ ಆಲ್ರೆಡಿ ಗಣೇಶದು ಮತ್ತು ಲಕ್ಷ್ಮೀದು ವಿಗ್ರಹ ಇದೆ ಚಿಕ್ಕದು. ಸೊ ವಿಗ್ರಹಗಳು ಅಷ್ಟೇ ಮನೇಲಿ ಯಾವಾಗ್ಲೂ ನಮ್ಮ ಕೈ ಅಂಗೈ ಮುಷ್ಟಿ ಇರುತ್ತಲ್ಲ ಅಷ್ಟರಲ್ಲೇ ವಿಗ್ರಹಗಳಿರಬೇಕು. ಅದರಿಂದ ಅದಕ್ಕಿಂತ ಜಾಸ್ತಿ ವಿಗ್ರಹಗಳನ್ನ ಮನೇಲಿ ಇಟ್ಕೋಬಾರ್ದು. ಅಂದರೆ ಈ ಮೆಟಲ್ದೆಲ್ಲ ಬರುತ್ತಲ್ಲ ವಿಗ್ರಹಗಳು ಇದು, ಮತ್ತು ಮೆಟಲ್ದು ಅಂತ ಅಂದ ತಕ್ಷಣ ಬ್ರಾಸು ಮತ್ತು ಕಾಪರು ಇದರಲ್ಲೆಲ್ಲ ಬರುತ್ತಲ್ಲ. ಸೊ ಬ್ರಾಸು ಕಾಪರ್ ಅಂದರೆ ಹಿತ್ತಾಳೆ ಅಥವಾ ರಾಗಿದು ಈ ಥರ ಎಲ್ಲ ಬರುತ್ತಲ್ವ, ಆ ಒಂದು ವಿಗ್ರಹಗಳನ್ನ ಮನೇಲಿ ಇಟ್ಟಿರ್ತೀವಿ. ಪಂಚಲೋಹ ವಿಗ್ರಹಗಳನ್ನ ಇಟ್ಕೊಂಡಿರ್ತೀವಿ. ಆ ಪಂಚಲೋಹ ವಿಗ್ರಹಗಳನ್ನ ಇಟ್ಕೊಂಡಾಗ ನಮ್ಮ ಅಂಗೈ ಮುಷ್ಟಿ ಏನಿರುತ್ತಲ್ಲ ಅಷ್ಟ್ರಲ್ಲಿ ಮಾತ್ರನೇ ನಮಗೆ ವಿಗ್ರಹಗಳಿರಬೇಕು ಮನೆಯಲ್ಲಿ.
ಸೊ ಅದಕ್ಕಿಂತ ಜಾಸ್ತಿ ಇದ್ದರೆ ತೆಗೆದುಬಿಡಬೇಕು. ಸೊ ಈಗ ಅಗರಬತ್ತಿ ಎಲ್ಲ ಆಯಿತು. ಇವಾಗ ಸಾಂಬ್ರಾಣಿ ಕೂಡ ಹಾಕ್ತಾಯಿದ್ದೀನಿ. ಸೊ ಸಾಂಬ್ರಾಣಿ ಕಪ್ಸ್ ತೊಗೊಂಬಂದಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಸೊ ಬೆಳಗ್ಗೆ ನಾನು ಸಾಂಬ್ರಾಣಿ ಹಾಕಬೇಕಾದ್ರೆ ತೆಂಗಿನ ಚಿಪ್ಪೆಲ್ಲ ಸಾಂಬ್ರಾಣಿ ಹಾಕಿದ್ದೆ, ಅದು ಕೂಡ ಚೆನ್ನಾಗಿತ್ತು. ಸೊ ಇವಾಗ ಸಂಜೆ ಸಂಜೆ ಮತ್ತು ತೆಂಗಿನ ಚಿಪ್ಪಲ್ಲಿ ಹಾಕಿಲ್ಲ, ಸಾಂಬ್ರಾಣಿ ಕಪ್ ತಂದಿದ್ದೆ, ಅದರಲ್ಲೇ ಈಗ ಸಾಂಬ್ರಾಣಿನ ಅಂಟಿಸಿಟ್ಟಿದ್ದೀನಿ. ಇವಾಗ ಸಂಜೆ ಆಗಿದೆ, ಮುತ್ತೈದೆಯರನ್ನ ಕ ಅರ್ಶಿನ ಕುಂಕುಮಕ್ಕೆ ಕರಿಬೇಕು. ಸೊ ನನ್ನ ಕೂಡ ಕರೆದಿದ್ದಾರೆ, ಅವ್ರ ಮನೆಗೂ ನಾನು ಹೋಗಿ ಬರಬೇಕು. ಸೊ ಅವರನ್ನು ಹಾಗೆ ನಮ್ಮ ಮನೆಗೆ ಕರಿಬೇಕು. ಸೊ ಇವಾಗ ಸಂಜೆ ಪೂಜೆಯಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು. ಸೊ ತುಂಬ ಜನ ಕೇಳ್ತಾ ಇದ್ರಿ, ಮಹಾಲಕ್ಷ್ಮಿ ಹಬ್ಬ ಸಿಂಪಲ್ ಆಗಿದ್ರೂ ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು. Thank you so much. ಯಾರೆಲ್ಲ ಕಮೆಂಟ್ ಮಾಡಿದ್ರಿ ಎಲ್ಲರಿಗೂ thanks ಅಂತ ಹೇಳ್ತೀನಿ. ಸೊ ಹಾಗೆಯೇ ಕೆಂಪಾರ್ತಿನ ಕೂಡ ಹಚ್ಚಿಟ್ಟಿದ್ದೀನಿ ಇವಾಗ. ಆಮೇಲೆ ಮತ್ತು ಹಚ್ಚಿಟ್ಟಿರ್ತೀನಿ ಅಷ್ಟೇ, ಕೆಂಪಾರ್ತಿ ಬೆಳಗಲ್ಲ. ಇವಾಗ ರಾತ್ರಿ ಒಂಬತ್ತು ಗಂಟೆ ಆ ಥರ ಕೆಂಪಾರ್ತಿನ ಬೆಳಗ್ತೀನಿ. ಸೊ ಇವಾಗ ಸೊ ಲಾಸ್ಟ್ ವಿಡಿಯೋದಲ್ಲಿ ಯಾರಾದರೂ ನೋಡಿಲ್ಲ ಅಂದರೆ ಈ ವಿಡಿಯೋದಲ್ಲಿ ಹೆಲ್ಪ್ ಆಗಲಿ ಅಂತ ಹೇಳಿಬಿಟ್ಟು, ಸೊ ರೈಟ್ ಸೈಡ್ಗೆ ನಾನು ಮಡ್ಲಕ್ಕಿನ ಇಟ್ಟಿದ್ದೀನಿ. ಹಾಗೆ ಲೆಫ್ಟ್ ಸೈಡಲ್ಲಿ ಬಂದುಬಿಟ್ಟು ದೇವ್ರಿಗೆ ಇಷ್ಟವಾಗಿರೋಂಥ ಎಲ್ಲ ಐಟಮ್ಸು ಒಂದು ಬ ಒಂದೇ ತಟ್ಟೆಯಲ್ಲಿ ಹಾಕಿಟ್ಟಿದ್ದೀನಿ. ಅಂದರೆ ಗವೆಗಳಾಗಿರ್ಬೋದು, ಗೋಮತಿ ಚಕ್ರ, ಮತ್ತು ಕಮಲದ ಬೀಜಗಳು, ಗುಲಗಂಜಿ, ಹಾಗೆ ಕಾಯಿನ್ಸು, ಅಂದರೆ ಕಾಯಿನ್ಸ್ ಎಲ್ಲ ಏನು ಇಟ್ಟಿರ್ತೀವಲ್ಲ ಸೊ ಅದು, ಹಾಗೆಯೇ ಇಲ್ಲಿ ರವೆ ಉಂಡೆ, ಕರ್ಜಿಕಾಯಿ, ಮತ್ತು ಐದು ಥರ ಐದು ಥರ ಭಕ್ಷ್ಯಗಳು, ಹಾಗೆ ಐದು ಥರ ಫ್ರೂಟ್ಸ್ನ ಇಟ್ಟಿದ್ದೀನಿ. ಐದು ಥರ ತಟ್ಟೆನ ಕೂಡ ಇಟ್ಟಿದ್ದೀನಿ. ಸೊ ಇವಾಗ ಎಲ್ಲ ಪೂಜೆ ಆಗಿದೆ, ಸಂಜೆ ಪೂಜೆ ಆಗಿದೆ. ಸೊ ಲೈಟ್ಸ್ ಹಾಕಿದ್ರೆ ಇನ್ನೂ ಜಾಸ್ತಿ ಬ್ರೈಟಾಗಿ ಕಾಣುತ್ತೆ ಅಂತ ಹೇಳಿಬಿಟ್ಟು, ಸೊ ಇವಾಗ ಲ ಅಂದರೆ ವಿಡಿಯೋದಲ್ಲಿ ಸ್ವಲ್ಪ ಬ್ರೈಟಾಗಿ ಬರುತ್ತೆ ಅಂತ ಹೇಳಿ ಲೈಟ್ಸ್ ಆನ್ ಮಾಡಿಲ್ಲ, ಆಮೇಲೆ ಮತ್ತೆ ಆನ್ ಮಾಡ್ತೀನಿ. ಅದಾದಮೇಲೆ ಇವಾಗ ಒಬ್ಬೊಬ್ಬರನ್ನೇ ಅರ್ಶಿನ ಕುಂಕುಮಕ್ಕೂ ಕೂಡ ನಮ್ಮ ಮನೆಗೂ ಕರೆಯೋಕ್ಕೆ ಬರ್ತಾಯಿದ್ರು. ಸೊ ನಾನು ಕೂಡ ಅವ್ರ ಮನೆಗೆಲ್ಲ ಹೋಗಿ ತೊಗೊಂಡು ಬರ್ತಿದ್ದೆ. ಸೊ ಇವರು ಕೂಡ ಎಲ್ಲ ಮನೆ ಹತ್ರ ಇರೋರೇ. ಅರ್ಶಿನ ಕುಂಕುಮ ಎಲ್ಲ ಕೊಟ್ಟಾದಮೇಲೆ ಮತ್ತು ಅವರು ಕೂಡ ಬಂದರು, ನಮ್ಮ ಮನೆಗೆ ಬಂದರು. ನಾವು ಅವ್ರ ಮನೆಗೆ ಹೋಗಿ ಎಲ್ಲ ತೊಗೊಂಡು ಬಂದಿದ್ದಾಯಿತು. ಆದರೆ ಇನ್ನೊಂದು ವಿಶೇಷ ಇಲ್ಲಿ ಏನಾಯಿತು ಅಂದರೆ, ಇವತ್ತು ನಾನು ಐದು ಜನಕ್ಕೆ ಕೊಡಬೇಕು ಅಂತ ಅಂದ್ಕೊಂಡಿದ್ನಲ್ವ, ಸೊ ಐದು ಜನಕ್ಕೆ ಅಂತೂ ಕೊಟ್ಟೆ. ಬಟ್ ಅದಾದಮೇಲೆ ಐದು ಜನ ಹೋಗಿ ಒಂಬತ್ತು ಜನ ಆಯಿತು. ಸೊ ಒಂಬತ್ತು ಜನಕ್ಕೆ ಕೊಟ್ಟೆ. ಅದರಲ್ಲಿ ನಾಲ್ಕು ಜನ ಬಂದುಬಿಟ್ಟು ನಾನು ಕರೀದೇ ಇರಲಿಲ್ಲ ಅವ್ರನ್ನ, ಅವರಾಗ ಅವರೇ ಬಂದರು. ಅವರಾಗ ಅವರೇ ಯಾವತ್ತೂ ನಮ್ಮ ಮನೆ ಹತ್ರ ಬರೋದಿಲ್ಲ ಅವರು, ಅವತ್ತೇನೋ ಬಂದರು. ಸೊ ಅವರಾಗ ಅವರೇ ಬಂದರು. ಸೊ ಹಬ್ಬದ ದಿನ ಅಲ್ವಾ, ಆಗ ಯಾರನ್ನೂ ಹಾಗೆ ಕಳಿಸ್ಬಾರ್ದು ಹಬ್ಬದ ದಿನ ಮನೆಗೆ ಬಂದಾಗ ಅಂತ ಹೇಳಿ, ಸೊ ಎಲ್ಲ ಹೆಣ್ಮಕ್ಳೇ ಬಂದಿದ್ದರಿಂದ ಅವ್ರಿಗೂ ಕೂಡ ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ದೆ.
ಸೊ ನಾನು ಹೇಳ್ತಿದ್ನಲ್ಲ, ನೋಡಿ ಇವರೇನೇ. ಸೊ ಇವ್ರು ಸಾಮಾನ್ಯವಾಗಿ ಬರೋದೇ ಇಲ್ಲ ನಮ್ಮ ಮನೆ ಹತ್ರ, ಯಾವತ್ತೂ ಬಂದೇ ಇಲ್ಲ. ಹಾಗಾಗಿ ಹೋದ ವರ್ಷ ನಮ್ಮ ಮನೆ ಮುಂದೆ ಇದ್ದರು, ಅದಾದಮೇಲೆ ಮನೆ ಖಾಲಿ ಮಾಡ್ಕೊಂಡು ಹೊರಟೋಗಿದ್ರು, ಮತ್ತು ಬರಲೇ ಇಲ್ಲ ಈ ಕಡೆ. ಯಾವತ್ತೂ ಒಂದು ವರ್ಷದಿಂದ ಬಂದೇ ಇಲ್ಲ. ಇವತ್ತು ಆಲ್ ಆಫ್ ಎ ಸಡನ್ ಬಂದರು ಅವರಾಗ ಅವರೇನೆ. ಹಾಗಾಗಿ ಮನೆಗೆ ಮನೆ ಹತ್ರ ಬಂದಾಗ ಹೇಗೋ ಹಬ್ಬದ ದಿನ ಬಂದಿದ್ದಾರೆ, ಹಾಗೆ ಕಳಿಸ್ಬಾರ್ದು ಅಂಥೇಳಿ ಅವ್ರನ್ನ ಕೂಡ ಕರೆದು ಅರ್ಶಿನ ಕುಂಕುಮನ ಕೊಟ್ಟು, ಹಾಗೆ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು ಬಂದಿರಲ್ಲ, ಸೊ ಅವ್ರಿಗೂ ಕೂಡ ಮನೇಲಿ ಮಾಡಿದಂಥ ಸ್ವೀಟ್ಸ್ ಏನಿತ್ತು ಅದನ್ನು ಕೂಡ ಕೊಟ್ಟು ಕಳಿಸ್ದೆ. ಸೊ ತುಂಬ ಖುಷಿ ಆಯಿತು. ಈ ಥರ ಹಬ್ಬದ ದಿನ ಸಡನ್ನಾಗಿ ಯಾರಾದರೂ ಬಂದಾಗ ಅವ್ರಿಗೆ ಉಪಚರಿಸಿ ಕಳಿಸ್ಬೇಕು ಅಂತ ಹೇಳ್ತಾರೆ. ಸೊ ಆ ಕಡೆ ಗ್ರೀನ್ ಸ್ಯಾರಿ ಉಟ್ಕೊಂಡಿದ್ದಾರಲ್ಲ, ಆ ಅಕ್ಕಗೆ ನಾಲ್ಕು ಜನ ಹೆಣ್ಮಕ್ಳಿದ್ದಾರೆ. ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಸೊ ನಾಲ್ಕು ಜನ ಹೆಣ್ಮಕ್ಳಾಗಿದ್ದಾರಲ್ಲ, ಇವಾಗಲಾದರೂ ಆಪ್ರೇಷನ್ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಇಲ್ಲ ಇಲ್ಲ ಆಪ್ರೇಷನ್ ಎಲ್ಲ ಮಾಡಿಸ್ಕೊಳಲ್ಲ ನಾನು, ಒಂದು ಗಂಡು ಮಗು ಆಗಲೇಬೇಕು, ಆಮೇಲೆ ನಾನು ಆಪ್ರೇಷನ್ ಮಾಡಿಸ್ಕೋತೀನಿ, ಇಲ್ಲಾಂದರೆ ನಮ್ಮೂರಲ್ಲಿ ಬಿಡಲ್ಲ ನನಗೆ, ನಮ್ಮೂರಲ್ಲಿ ಸೇರಿಸೋದಿಲ್ಲ ಅಂತ ಹೇಳ್ತಾಯಿದ್ರು. ಸೊ ಇವಾಗ ಇಷ್ಟೆಲ್ಲ ಕಾಲ ಬದಲಾಗಿದ್ರು ಕೂಡ ಊರುಗಳಲ್ಲಿ ಅದೇ ಒಂದು ಸಂಪ್ರದಾಯನ ಇನ್ನೂ ಇಟ್ಕೊಂಡಿದ್ದಾರಲ್ಲ, ಅಂದರೆ ಗೊತ್ತಿಲ್ಲ ನನಗೆ ಇದ್ರ ಬಗ್ಗೆ ಏನು ಹೇಳಬೇಕು ಅಂತ. ಸೊ ಅದು ಅವ್ರವ್ರಿಗೆ ಬಿಟ್ಟಿದ್ದು, ನಾವೇನು ಮಾಡೋಕ್ಕಾಗಲ್ಲ. ಎಷ್ಟು ಹೇಳಬೇಕೋ ಅಷ್ಟು ಹೇಳೋಕ್ಕಾಗತ್ತೆ, ಅದಕ್ಕಿಂತ ಜಾಸ್ತಿ ತೀರಾ ಪರ್ಸ್ನಲ್ ಆಗೆಲ್ಲ ನಾವು ಹೋಗೋದಕ್ಕಾಗಲ್ವಲ್ಲ, ಎಲ್ಲ ಅವ್ರವ್ರ ಇಷ್ಟ ಅಂತ ನಾನು ಮತ್ತು ಸುಮ್ಮನಾದೆ. ಮತ್ತು ಆ ಕಾನ್ವರ್ಸೇಷನ್ ಮುಂದೆ ಮಾಡೋಕ್ಕೆ ಹೋಗಲಿಲ್ಲ. ಸೊ ಅದಾದಮೇಲೆ ಇವ್ರನ್ನ ಕೂಡ ಕಳಿಸಿದ್ದಾಯಿತು, ಮಕ್ಳಿಗೆ ಏನು ಬೇಕೋ ಎಲ್ಲ ಕೊಟ್ಟು ಕಳಿಸ್ದೆ. ಆಮೇಲೆ ನೆಕ್ಸ್ಟು ಇನ್ನೂ ಇಬ್ಬರು ಬಂದರು. ಸೊ ಟೋಟಲ್ಲು ಒಂದು ಒಂಬತ್ತು ಜನ ಹೆಣ್ಮಕ್ಳಿಗೆ ಇವತ್ತು ಅರ್ಶಿನ ಕುಂಕುಮನ ಕೊಟ್ಟು ಕಳಿಸಿದ್ದೀನಿ. ಅದಾದಮೇಲೆ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟಾದಮೇಲೆ ನೆಕ್ಸ್ಟು ಮನೆಯಲ್ಲಿ ಇನ್ನು ಮಹಾಮಂಗಳಾರತಿ ಮಾಡಬೇಕು. ಸೊ ಇವರು ಕೂಡ ಅಷ್ಟೇ ತುಂಬಾ ಖುಷಿಪಟ್ಟರು ದೇವ್ರನ್ನೆಲ್ಲ ನೋಡಿಬಿಟ್ಟು. ಹಾಗೆ ಅವರು ಕೂಡ ಹೋಗಿ ಅಕ್ಷತೆ ಎಲ್ಲ ಹಾಕಿ ಬರ್ತಿದ್ದಾರೆ. ಅವರು ಅದೇ ಹೇಳ್ತಾಯಿದ್ರು, ತುಂಬ ಚೆನ್ನಾಗಿದೆ, ಚೆನ್ನಾಗಿ ಕೂರಿಸಿದ್ದೀರಾ ಲಕ್ಷ್ಮೀನ ಅಂತ ಹೇಳಿ. ನನಗೂ ಕೂಡ ಖುಷಿ ಆಯಿತು. ಹಾಗೆಯೇ ಅವರು ಕೇಳ್ತಾಯಿದ್ರು, ಅವರು ಕೇಳ್ತಾನೆ ಇರ್ತಾಯಿದ್ರು, ಎಷ್ಟನೇ ವರ್ಷ ಮಾಡ್ತಾಯಿದ್ದೀರಾ ಇವಾಗ, ಹೇಗೆ ಮಾಡಿದ್ರಿ, ಎಷ್ಟು ಗಂಟೆಗೆ ಮಾಡಿದ್ರಿ ಎಲ್ಲನೂ ಕೇಳಿಕೊಂಡು ಸ್ವಲ್ಪ ಹೊತ್ತು ಹಾಗೆ ಕಾನ್ವರ್ಸೇಷನ್ ನಡೀತಿತ್ತು. ಅದಾದಮೇಲೆ ಫ್ರೆಂಡ್ಸ್ ಇವಾಗ ಮಹಾಮಂಗಳಾರತಿನ ಮಾಡ್ತಾಯಿದ್ದೀನಿ. ಸೊ ಮಹಾಮಂಗಳಾರತಿ ಟೈಮಲ್ಲಿ ನೋಡ್ತಾ ಇದ್ದೀರಲ್ಲ ದೀಪಗಳು ಯಾವ ಥರ ಕಾಣಿಸ್ತಾ ಇದೆ ಅಂಥೇಳಿ. ಸೊ ಇವಾಗ ಮಹಾಮಂಗಳಾರತಿನ ಮಾಡ್ತಾಯಿದ್ದೀನಿ. ಮಹಾಮಂಗಳಾರತಿ ಮಾಡಾದಮೇಲೆ ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡ್ತೀನಿ. ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ಆಮೇಲೆ ಇನ್ನು ಕೆಂಪಾರತಿ ಮಾಡಬೇಕು. ಹಾಗೆ ಪೂಜೆನೆಲ್ಲ ಮುಗಿಸ್ಬೇಕು, ಅಂದರೆ ಎಂಡ್ ಮಾಡಬೇಕು ಪೂಜೆನ. ಸೊ ಅದು ಹೇಗೆ ಮಾಡ್ತೀನಿ ಅದನ್ನು ಕೂಡ ನೀವು ವಿಡಿಯೋ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ.
ಸೊ ವಿನಯ್ ಹಾಗೆ ಗಂಟೆ ಹೊಡಿತಾ ಇದ್ದಾನೆ, ನಾನು ಇವಾಗ ಮಹಾಮಂಗಳಾರತಿನ ಮಾಡ್ತಾಯಿದ್ದೀನಿ. ಸೊ ಈ ಟೈಮಲ್ಲೆಲ್ಲ ಮನೆಯಲ್ಲಿ ಹೆಣ್ಮಕ್ಳಿದ್ರೆ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಲ್ವಾ, ಅವ್ರ ಕೈಲಿ ಪೂಜೆ ಎಲ್ಲ ಮಾಡಿಸೋದಕ್ಕೆ. ಅವ್ರಿಗೂ ಅಂದರೆ ಅವ್ರ ಅವ್ರನ್ನ ಕೂಡ ಮಹಾಲಕ್ಷ್ಮಿ ಥರ ರೆಡಿ ಮಾಡಿ ಈ ಥರ ಎಲ್ಲ ಮಾಡೋದಕ್ಕೆ ನಂಗೆ ತುಂಬ ಇಷ್ಟ ಆಗುತ್ತೆ ಹೆಣ್ಮಕ್ಳಿದ್ದಿದ್ರೆ. ಸೊ ಇವಾಗ ಮಹಾಮಂಗಳಾರತಿ ಕೂಡ ಆಗಿದೆ. ಮಹಾಮಂಗಳಾರತಿ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ತೀನಿ ನಾನು ಕೂಡ. ಸೊ ಇವಾಗ ಅವರು ಕೂಡ ಮಹಾಮಂಗಳಾರತಿನ ತಗೊಳ್ತಾ ಇದ್ದಾರೆ. ಸೊ ಈಗ ಕತ್ಲೆನೇ ಆಗಿಬಿಟ್ಟಿದೆ. ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಕೆಂಪಾರತಿನ ಮಾಡಬೇಕು. ಸೊ ದೇವ್ರ ಮನೆಯಲ್ಲೇ ಇವಾಗ ಕರೆಕ್ಟಾಗಿ ಫಿಟ್ ಆಗಿರೋದ್ರಿಂದ ನೆಕ್ಸ್ಟ್ ಇಯರಿಂದ ಕೂಡ ನಾನು ದೇವ್ರ ಮನೆಯಲ್ಲೇ ಇಟ್ಟು ಪೂಜೆ ಮಾಡೋದು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಸೊ ಫ್ರೆಂಡ್ಸ್, ಇವಾಗ ಮಹಾಮಂಗಳಾರತಿ ಎಲ್ಲ ಮಾಡಾದಮೇಲೆ ಇವಾಗ ಕೆಂಪಾರತಿನ ಮಾಡ್ತಾಯಿದ್ದೀನಿ. ಕೆಂಪಾರತಿ ಮಾಡಬೇಕಾದ್ರೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಹಾಡಿದೆ ಅಲ್ವಾ, ಸೊ ಅದನ್ನು ಹಾಡಬೇಕು. ಸೊ ಇವಾಗ ನನಗೆ ಎಷ್ಟು ಬರುತ್ತೋ ಹಾಡು ಅಷ್ಟನ್ನು ಮಾತ್ರ ಹಾಡ್ತೀನಿ. ಸೊ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಹಾಡು ಹೇಳ್ಕೊಂಡು ಇವಾಗ ನಾನು ಕೆಂಪಾರತಿನ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಕೆಂಪಾರತಿ ಮಾಡಬೇಕಾದ್ರೆ ಈ ಹಾಡನ್ನು ಹೇಳಬೇಕಲ್ವ. ಮೂರು ಜನ ಅಥವಾ ಐದು ಜನ ಮುತ್ತೈದೆಯರಿದ್ದರೆ ಕೂಡ ಮಾಡ್ಬೋದು, ಇಲ್ಲ ನಾವು ಒಬ್ಬರೇ ಇದ್ದೀವಿ ಮನೇಲಂದರೆ ಒಬ್ಬರೇ ಮಾಡ್ಬೋದು. So clock wise anti clock wise ಮೂರು ಸಲ ಮಾಡಿಬಿಟ್ಟು ಮತ್ತೆ ಇಳೆನ ತೆಗಿಬೇಕು. ಸೊ ಮೇಲಿಂದ ಕೆಳಗಡೆ ಅಮ್ಮನವ್ರಿಗೆ ಇಳೆನ ತೆಗೆದುಬಿಟ್ಟು ಹಾಗೆಯೇ ಬೊಟ್ಟನ್ನು ಇಡಬೇಕು. ಮತ್ತು ಈ ಒಂದು ದೀಪಗಳೇನು ಅಂಟಿಸಿರ್ತೀವಲ್ಲ, ಈ ದೀಪ ಆರೋವರೆಗೂ ಹಾಗೇ ಬಿಡಬೇಕು. ಸೊ ದೀಪಗಳು ಆರಿದ ಮೇಲೆ ಆಮೇಲೆ ಅಲ್ಲಿ ಕೆಂಪಾರತಿ ನೀರಿರುತ್ತಲ್ಲ ಅದನ್ನು ತುಳಸಿ ಗಿಡಕ್ಕೆ ಆಗಲೇ ಹಾಕಿಬಿಟ್ಟು ಬಂದು ಆಮೇಲೆ ನಾವು ಕಳಶನ ಕದಲಿಸ್ಬೇಕು. ಸೊ ಇವಾಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಹಾಡನ್ನು ಕೂಡ ಹಾಡ್ತೀನಿ. ಸೊ ಕೆಂಪಾರತಿ ಎಲ್ಲ ಮಾಡಿದ್ದಾಯ್ತಲ್ಲ, ಸೊ ಇವಾಗ ಆ ಹಾಡನ್ನು ಕೂಡ ಕಂಪ್ಲೀಟ್ ಮಾಡ್ತೀನಿ. ಸೊ ಆರತಿ ಮಾಡಬೇಕಾದ್ರೆ ಈ ಹಾಡನ್ನು ಹಾಡಬೇಕು, ಇಲ್ಲ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆದರೂ ಹಾಕ್ಕೋಬೇಕು, ಇಲ್ಲಾಂದರೆ ಕೆಂಪಾರತಿ ಎಲ್ಲ ಮಾಡಾದಮೇಲೆ ಈ ಒಂದು ಹಾಡನ್ನು ಹಾಡಬೇಕು. ಸೊ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಹಾಡು ತುಂಬಾ ಇಷ್ಟ. ಸೊ ಈ ಒಂದು ಹಾಡು ಅದು ಕೂಡ ವರಮಹಾಲಕ್ಷ್ಮಿ ವ್ರತದ ಬುಕ್ಕಲ್ಲೇ ಇರುತ್ತೆ, ಅದನ್ನು ನೋಡಿಕೊಂಡು ನಾವು ಹಾಡ್ಬೋದು. ಇಲ್ಲ ನಮ್ಗೆ ಹಾಡೋಕ್ಕೆ ಬರುತ್ತೆ ಪೂರ್ತಿಯಾಗಿ ಅಂದರೆ ಆವಾಗ ಕೂಡ ನಾವು ಪೂರ್ತಿಯಾಗಿ ದೇವ್ರ ಹಾಡನ್ನು ಹಾಡ್ಬೋದು, ಇಲ್ಲಾಂದರೆ ಪರವಾಗಿಲ್ಲ ಬುಕ್ ನೋಡ್ಕೊಂಡಾದರೂ ಹಾಡ್ಬೋದು. ಸೊ ಇದು ಕೂಡ ಒಂದು ಪೂಜೆಯಲ್ಲಿ ಒಂದು ಇಂಪಾರ್ಟೆಂಟ್ ಥಿಂಗೇನೆ. ಯಾಕಂದರೆ ನಾನು ಯಾಕೆ ಇದೆಲ್ಲ ಮಾಡ್ತಾಯಿದ್ದೀನಿ ಅಂದರೆ, ನಮ್ಮ ಮನೆಯಲ್ಲಿ ಪೂಜೆನ ಮಾಡಿಸಿ ಮಾಡಿಸ್ತಾ ಇರ್ತೀವಲ್ವ, ಸತ್ಯನಾರಾಯಣ ಸ್ವಾಮಿ ಪೂಜೆ, ಹಾಗೆ ವರಮಹಾಲಕ್ಷ್ಮಿ ಲಾಸ್ಟ್ ಇಯರು ಸತ್ಯನಾರಾಯಣ ಸ್ವಾಮಿ ಪೂಜೆ ಹಾಗೆ ವರಮಹಾಲಕ್ಷ್ಮಿ ಹಬ್ಬ ಒಂದೇ ದಿನ ಮಾಡಿದ್ವಿ. ಸೊ ಆ ಟೈಮಲ್ಲಿ ನಮ್ಮ ಮನೆಗೆ ಬಂದಂಥ ಪೂಜಾರಿಗಳು ಇದನ್ನೆಲ್ಲನೂ ಮಾಡಿಸಿದ್ರು. ಸೊ ಹೀಗೀಗೆ ಮಾಡಿ, ಹಿಂಗಿಂಗೆ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ನಾನು ಅದನ್ನೇ ಎಲ್ಲ ಮಾಡ್ತಾಯಿದ್ದೀನಿ.
ತುಂಬ ಖುಷಿ ಆಯಿತು ಹೋದ ವರ್ಷ. ಈ ವರ್ಷವೂ ಕೇಳ್ತಾಯಿದ್ರಿ, ಯಾಕೆ ಇನ್ನೂ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಲ್ವಾ ನೀವು ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಮಾಡಬೇಕು, ನಾವು ಅಂದ್ಕೊಂಡಾಗೆಲ್ಲ ಆಗೋದಿಲ್ಲ ಅಲ್ವಾ? ಸೊ ದೇವರು ಯಾವಾಗ ನಮ್ಮ ಕೈಲಿ ಮಾಡಿಸ್ಕೋಬೇಕು ಅಂತ ಅನಿಸುತ್ತೋ ಆವಾಗ ಆ ಕಾಲ ಕೂಡಿ ಬಂದಾಗ ಆ ಟೈಮಲ್ಲಿ ಆಟೋಮೆಟಿಕ್ಕಾಗಿ ಆಗುತ್ತೆ. ನಾವು ಅಂದ್ಕೊಂಡಿದ್ದ ತಕ್ಷಣ ಯಾವುದೂ ಆಗೋದಿಲ್ಲ. ಯಾವ ಅದಕ್ಕೂ ಒಂದು ಟೈಮ್ ಅಂತ ಕೂಡಿ ಬರಬೇಕು. ಸೊ ಆವಾಗ ಆಗುತ್ತೆ. ಯಾವಾಗ ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ ಇನ್ನೂ, ಬಟ್ ಮಾಡ್ತೀವಿ. ನಾಲ್ಕನೇ ವರ್ಷದ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಬೇಕು, ಮಾಡ್ತೀವಿ. ಅದಕ್ಕಿನ್ನೂ ಟೈಮ್ ಇದೆ. ಅಷ್ಟರೊಳಗಡೆ ನೋಡೋಣ ಯಾವಾಗ ಟೈಮ್ ಕೂಡಿ ಬರುತ್ತೆ ಅಂತ ಹೇಳಿಬಿಟ್ಟು. ಸೊ ಇವಾಗ ಮಹಾಲಕ್ಷ್ಮೀದು ಹಾಡೆಲ್ಲ ಹಾಡಿ ಹಾಡೆಲ್ಲ ಹೇಳಿದ್ದೀನಿ. ಇವಾಗ ಅರ್ಶಿನ ಕುಂಕುಮ, ದೇವರಿಗೆ ಅರ್ಶಿನ ಕುಂಕುಮನ ಇಡ್ತಾಯಿದ್ದೀನಿ. ಅಂದರೆ ಇವಾಗ ಕದಲ್ಸ್ಬೇಕಲ್ವಾ, ಸೊ ಕದಲ್ಸೋದಕ್ಕಿಂತ ಮುಂಚೆ ಇನ್ನೂ ದೀಪಗಳು ಉರಿತಾ ಇದೆ, ಅದಕ್ಕಿಂತ ಮುಂಚೆ ಪೂಜೆನ ಎಂಡ್ ಮಾಡ್ತಾಯಿದ್ದೀನಿ. ಇವಾಗ ದೇವರಿಗೆ ಅರ್ಶಿನ ಕುಂಕುಮನ ಇಡ್ತಾಯಿದ್ದೀನಿ. ಅರ್ಶಿನ ಕುಂಕುಮ ಇಟ್ಟು ಹಾಗೆಯೇ ಹೂವನ್ನು ಇಡ್ತಾಯಿದ್ದೀನಿ. ಹಾಗೆಯೇ ಅಕ್ಷತೆ ಕಾಳು, ಸೊ ದೇವರ ತಲೆ ಮೇಲೆ ಅಕ್ಷತೆ ಕಾಳು ಕೂಡ ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಒಂದು ಲೋಟದಲ್ಲಿ ನೀರು, ಅಂದರೆ ಅದು ತಾಮ್ರದ ಲೋಟ ಇಟ್ಕೊಂಡಿದ್ದೀನಿ ನಾನು. ಸೊ ತಾಮ್ರದ ಲೋಟದಲ್ಲಿ ನೀರು, ಹಾಗೆ ಶಾಮಂತಿಗೆ ಹೂವು ಬರುತ್ತಲ್ವ, ಅದರಲ್ಲಿ ಇಟ್ಬಿಟ್ಟು ಪೂಜೆನ ಈಗ ಪ್ರೋಕ್ಷಣೆ ಮಾಡಿ, ಅಂದರೆ ಪೂಜೆ ಎಲ್ಲ ಆದಮೇಲೆ ಈಗ ಪ್ರೋಕ್ಷಣೆನ ಮಾಡ್ತಾಯಿದ್ದೀನಿ. ಸೊ ಮೂರು ಸಲ ಈ ಥರ ಪ್ರೋಕ್ಷಣೆನ ಮಾಡಬೇಕು. ಇದು ಕೂಡ ಎಂಡ್ ಮಾಡೋ ಥರ. ಸೊ ಪ್ರೋಕ್ಷಣೆ ಎಲ್ಲ ಮಾಡಿದ್ದೀನಿ ಇವಾಗ. ಪ್ರೋಕ್ಷಣೆ ಎಲ್ಲ ಮಾಡಿ ದೇವ್ರಿಗೆ ಕೇಳ್ಕೊಳ್ಳೋದು, ಅಂದರೆ ನಾ ಏನಾದರೂ ಪೂಜೆಯಲ್ಲಿ ದೋಷ ಇತ್ತು ಅಂದರೆ ಎಲ್ಲ ದಯವಿಟ್ಟು ಕ್ಷಮಿಸಮ್ಮ ಅಂತ ಹೇಳಿ, ಮತ್ತು ಬರೋ ವರ್ಷ ನಮ್ಮ ಮನೆಗೆ ಬಾಮ್ಮ ಅಂತ ಈ ರೀತಿ ಎಲ್ಲ ಕೆಲವೊಂದು ಕೋರಿಕೆಗಳಿರುತ್ತಲ್ಲ, ನಮ್ಮದೇನೇನು ಕೋರಿಕೆಗಳಿರುತ್ತೋ ಅದನ್ನೆಲ್ಲ ಕೇಳ್ಕೊಳ್ಳೋದು ದೇವ್ರ ಹತ್ರ ಆ ಟೈಮಲ್ಲಿ. ಅದೆಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ತೀನಿ. ಆಮೇಲೆ ಆರತಿ ಎಲ್ಲ ಇರುತ್ತಲ್ಲ, ಸೊ ಆರತಿ ಎಲ್ಲ ದೀಪಗಳು ಆರಿದ ಮೇಲೆ ಹೋಗಿ ಅದನ್ನು ನನಗೆ ತುಳಸಿ ಗಿಡಕ್ಕೆ ಹಾಕಿಬಿಟ್ಟು ಆಮೇಲೆ ಬಂದು ಕಳಶನ ಕದಲ್ಸ್ಬಿಡ್ತೀನಿ. ಸೊ ಕಳಶನ ಕದಲಿಸಿ ನೆಕ್ಸ್ಟ್ ಡೇ ಯಾವ ರೀತಿ ನಾನು ವಿಸರ್ಜನೆನ ಮಾಡ್ತೀನಿ ಪ್ರತಿಯೊಂದನ್ನು ಅನ್ನೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಸೊ ಇವಾಗ ಪೂಜೆ ಎಲ್ಲ ಎಂಡ್ ಆಗಿದೆ ಕಂಪ್ಲೀಟಾಗಿ. ತುಂಬ ಚೆನ್ನಾಗಾಯಿತು ಇವತ್ತಿನ varamahalakshmipooje ಎಲ್ಲನೂ. ಫೈನಲಿ ನಾನು ಕೂಡ ಇವಾಗ ಅರಿಶಿನ ಕುಂಕುಮ ಎಲ್ಲ ತಗೋತಾ ಇದ್ದೀನಿ. ಸೊ ದೇವ್ರಿಗೆ ಇಟ್ಟಿದ್ದಾಯಿತು, ನಾನು ತೊಗೊಂಡಿದ್ದಾಯಿತು, ಕಂಪ್ಲೀಟಾಗಿ ಪೂಜೆ ಎಲ್ಲನೂ ಮುಗೀತು. ಸೊ ಇವಾಗ ಒಂದು ಸ್ಯಾಟಿಸ್ಫ್ಯಾಕ್ಷನು. ಇಡೀ ದಿನ ಏನು ಪೂಜೆ ಪ್ರೋಸೆಸ್ ಇತ್ತಲ್ವ, ನಾನು ಹೇಗೆ ಮಾಡಬೇಕು ಪೂಜೆನ ಅಂತ ಅಂದ್ಕೊಂಡಿದ್ದೆ, ಅದೇ ಥರ ಯಾವುದನ್ನು ಮಿಸ್ ಮಾಡದೆ ಎಲ್ಲನೂ ಕಂಪ್ಲೀಟ್ ಮಾಡಿದ್ದೀನಿ. ತುಂಬ ಖುಷಿ ಆಯಿತು ಇವತ್ತಿನ ಪೂಜೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಹೇಗೆ ಅನ್ನಿಸ್ತು ಇವತ್ತಿನ ವೀಡಿಯೋ ಅನ್ನೋದನ್ನ ಕಮೆಂಟ್ ಮಾಡಿ. ಕಂಪ್ಲೀಟಾಗಿ ಇವಾಗೆಲ್ಲನೂ ಆಗಿದೆ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಕಳಶ ವಿಸರ್ಜನೆನ ಅಂದರೆ ಶನಿವಾರ ಹೇಗೆ ಮಾಡ್ತೀನಿ ಅನ್ನೋದನ್ನ ಶೇರ್ ಮಾಡ್ತೀನಿ. ಸೊ ಅದು ಕೂಡ ನೋಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Take care.
ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. Till then, take care friends, bye bye.
Sirsi Shri Marikamba ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಮಂಜುನಾಥ್ ಭಟ್. ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಶತಸಿದ್ಧ. ನಿಮ್ಮ ಯಾವುದೇ ಬಗೆಹರಿಯದ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಶಿರಸಿ ಮಾರಿಕಾಂಬಾ ದೇವಿಯಿಂದ ಪರಿಹಾರ ತಿಳಿಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಧನ್ವಂತರಿ ಮನೆತನದ ಇವರು ಮಾನವನ ಹಿತಕ್ಕಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನು ಅಧ್ಯಯನ ಮಾಡಿ ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಮಾಡುತ್ತಾರೆ. ಇವರು ಕೇರಳದ ಅಷ್ಟಮಂಗಳ ಪ್ರಶ್ನೆ, ಆರುಢ ಪ್ರಶ್ನೆ, ದೈವ ಪ್ರಶ್ನೆ, ಕವಡೆ ಪ್ರಶ್ನೆ ಹಾಗೂ ಮುಖಲಕ್ಷಣ ಜಾತಕ ನೋಡಿ ನಿಮ್ಮ ಮುಂದಿನ ಭವಿಷ್ಯವನ್ನು ಫೋನಿನ ಮೂಲಕ ತಿಳಿಸುತ್ತಾರೆ. ಹಣಕಾಸು ಸಮಸ್ಯೆ, ಸಾಲಬಾಧೆ, ಶತ್ರುಕಾಟ, ಮದುವೆಯಲ್ಲಿ ವಿಳಂಬ, ಗಂಡ ಹೆಂಡತಿ ಕಲಹ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಸ್ತ್ರೀ ಪುರುಷ ವಶೀಕರಣ, ಧನ ವಶೀಕರಣ, ಜನ ವಶೀಕರಣ, ವ್ಯಾಪಾರ ಹಾಗೂ ಇನ್ನಿತರ ಯಾವುದೇ ಘೋರ ಗುಪ್ತ ನಿಗೂಢ ಸಮಸ್ಯೆಗಳಿಗೆ ಕೇರಳದ ನಾಗಬ್ರಹ್ಮಿಣಿ ವಿದ್ಯೆಯಿಂದ ಕುಟ್ಟಿ ಚಾತನ್ ಸರ್ವಭಿಷ್ಟ ಪೂಜಾ ಶಕ್ತಿಯಿಂದ ಮೂರು ದಿನದಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ಇಂದೇ ಕರೆ ಮಾಡಿ ಪಂಡಿತ್ ಮಂಜುನಾಥ್ ಭಟ್. ಮೊಬೈಲ್ ಸಂಖ್ಯೆ nine six double one seven nine six three double five.